ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಮಗೆಲ್ಲ ಗೊತ್ತಿದೆ, ಶಿವಮೊಗ್ಗ ಅಂದರೆ ಗಣಪತಿಗೆ ತುಂಬ ವಿಶಿಷ್ಟ ಸ್ಥಾನವನ್ನು ಕೊಟ್ಟಿದೆ. ಮಣ್ಣಿನ ಗಣಪತಿಯನ್ನು ವಿಗ್ರಹನ ಗಣೇಶ್ ಅವರು ಕಲಾವಿದರು, ಕುಂಬಾರ ಬೀದಿಯಲ್ಲಿದ್ದಾರೆ ಶಿವಮೊಗ್ಗದಲ್ಲಿ. ಅವರು ಸುಮಾರು ವರ್ಷಗಳಿಂದ ಗಣಪತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವರು ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿಯನ್ನು ಮಾಡಿದ್ದಾರೆ. ಅದರ ವಿಶೇಷತೆ ಏನು ಅನ್ನೋದನ್ನ ಕೇಳ್ಪಡೋಣ. ಕಲಾವಿದರು ಗಣೇಶ್ ಅವರು ಇಲ್ಲೇ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿ,
ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿ ಅಂದರೆ 80ನೇ ವರ್ಷ ಇದಕ್ಕೆ. ಸುಮಾರು 47ರಿಂದನೂ ನಮ್ಮನೆಯಿಂದನೇ ನಮ್ಮ ಅಜ್ಜವ್ರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈಗ ನಮ್ಮ ಮೊಮ್ಮಗ ಮಾಡ್ತಾಯಿದ್ದೀನಿ. ನಾವು ಕೂಡ ಈಗ 50 ವರ್ಷ ಆಯಿತು ಇದು ಮಾಡ್ಕೊಡಕ್ಕೆ ಹಿಡಿದು. ನಮ್ಮ ಅಜ್ಜವ್ರು 30 ವರ್ಷ, ಒಟ್ಟು 80 ವರ್ಷ ಆಗಿದೆ. ಅಂದರೆ ಇಲ್ಲಿವರೆಗೂ ನಮ್ಮ ಹಿಂದೂ ಮಹಾಸಭಾ ಸಂಸ್ಥೆಯವರು ಈ ಮನೆಯಲ್ಲೇ ಕೊಟ್ಟು ನಮ್ಮನ್ನು ಒಂದು ಗುರುತಿಸಿದ್ದಾರೆ ನಮ್ಮ ಕಲೆಯನ್ನು. ಅವರಿಗೂ ನಾವು ತುಂಬ ಇದು ಅಭಿಮಾನ ಇದೆ ನಮ್ಮ ಮೇಲೆ. ಹಾಗಾಗಿ ಈ ವರ್ಷದ ಸ್ವಲ್ಪ ಡೆಕೋರೇಷನ್, ಸ್ವಲ್ಪ ಸ್ಟೋನು, ಆಮೇಲೆ ಹಿಂದ್ಗಡೆ ಪ್ರಭಾವಳಿ ಇದೆಲ್ಲ ಒಬ್ಬರು ಹೇಳಿ ಮಾಡಿಸ್ತಾ ಇದ್ದಾರೆ. ಅದನ್ನು ನಾನು ಕೂಡ ಅದರಲ್ಲಿ ಸ್ವಲ್ಪ ಸಹಾಯ ಮಾಡಿ ಸ್ವಾಮಿ ಸೇವೆಗೆ ಅದು ಮಾಡಿಕೊಡ್ತಾ ಇದ್ದೀನಿ. ಈ ವರ್ಷ ಸ್ವಲ್ಪ ಡೆಕೋರೇಷನ್ ಸ್ವಲ್ಪ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಹೋದ ವರ್ಷಕ್ಕಿಂತನೂ ಇಷ್ಟು ವರ್ಷಕ್ಕಿಂತನೂ ಈ ವರ್ಷ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ತಾ ಇದ್ದೀವಿ.
ಸರ್, ಈ ವರ್ಷದ ಗಣಪತಿ ಎಷ್ಟೇ ಎತ್ತರ ಇದೆ?
ಇವಾಗ ಇದು ಅಂದರೆ ಈ ಸರಿ ಅಂದರೆ ಒಂದು ಅರ್ಧ ಅಡಿ, ಒಂದು ಅಡಿ ಹೈಟ್ ಬರುತ್ತೆ. ಹೋದ ಸರಿ ಎಲ್ಲ 4.5 ಮಾಡ್ತಾಯಿದ್ವಿ, ಈಗ 5 ಅಡಿ 5.5 ಅಡಿ ಬರುತ್ತೆ ಹೈಟ್ ಅದು.
ಸರ್, ಹಿಂದೂ ಮಹಾಸಭಾ ಗಣಪತಿ ಬೇರೆ ಗಣಪತಿಗಳಿಗಿಂತ ತುಂಬ ಸಿಂಪಲ್ ಆಗಿರುತ್ತೆ.
ಸಿಂಪಲ್, ಹೌದು. ಅವರು ಈಗಿಂತ 47ನೇ ಇಸ್ವಿಯಿಂದನೂ ಕೂಡ ಈ ನಾವು ಏನು ಮಾಡ್ತೀವಿ ಪೂಜಾ ಗಣಪತಿ ಥರ ಅವರು ಮಾಡಿಸ್ತಾರೆ. ಯಾವುದು ಡೆಕೋರೇಷನ್ ಆಗಲಿ ಬೇರೆ ಥರ ಡಿಸೈನ್ ಆಗಲಿ ಅದು ಮಾಡಿಸಲ್ಲ ಅವರು. ಪೂಜಾ ಗಣಪತಿ ಮನೇಲಿ ಹೇಗೆ ಇದು ಪೂಜೆ ಮಾಡ್ತೀವಿ ಸಂಪ್ರದಾಯವಾಗಿ, ಅವರು ಅದೇ ಥರನೇ 11 ದಿವಸ ಇಟ್ಟು 11ನೇ ದಿವಸ ಮೆರವಣಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಈಗಿನ ಅಂತಲ್ಲ, 47ನೇ ಇಸ್ವಿಯಿಂದನೂ ಇಲ್ಲಿವರೆಗೂ ಕೂಡ ಅದರದ್ದು ಅಭಿಮಾನ ಕಳ್ಕೊಂಡಿಲ್ಲ. ಈ ಹಿಂದೂ ಮಹಾಸಭಾ ಗಣಪತಿ ಅಂದ್ರೆ ಅದು ಮೆರವಣಿಗೆ ಅಂದ್ರೆ ಅದೇ ವಿಶೇಷ ಅದಕ್ಕೆ.
ಇಡೀ ಕರ್ನಾಟಕನೇ ತಿರುಗು ನೋಡುತ್ತೆ.
ಕರ್ನಾಟಕ ಅನ್ನೋಕ್ಕಿಂತ ನಮ್ಮ ಇಂಡಿಯಾದಲ್ಲೇ ಎದ್ದು ನೋಡ್ತಾ ಇರುತ್ತೆ ಈ ಕಡೆ ಮೆರವಣಿಗೆ ಅಂತಂದರೆ ಅವಾಗಿಂದನೂ.
ಅಂತ ದೊಡ್ಡ ಗಣಪತಿನ ತಮ್ಮ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡ್ ಬಂದಿದ್ದೀರಾ,
ಹೌದು, ಅದು ಅದು ಒಂದು ತುಂಬ ಹೆಮ್ಮೆ ಅನ್ಸುತ್ತೆ ನಮಗೆ.
ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಯಾಕಂದರೆ ಈ ಗಣಪತಿಯಿಂದ ನಮ್ಮನೆಗೆ ಎಲ್ಲೋದ್ರೂ ನಮ್ಮನ್ನು ಗುರುತಿಸ್ತಾರೆ ಮತ್ತು ನಮ್ಮನೆಗೆ ಕೇಳ್ಕೊಂಬರ್ತಾರೆ, ಯಾವುದು ಗಣಪತಿ ಇದಾ, ಹೇಗಿದೆ, ಇಲ್ಲೇ ಇದೆ, ಇಲ್ಲೇ ಮಾಡ್ತಾಯಿದ್ದೀರಾ, ಎಷ್ಟು ವರ್ಷದಿಂದ ಮಾಡ್ತೀರಿ ಅಂತ ಒಬ್ರು ಬಂದವರೆಲ್ಲ ಕೇಳ್ತಾರೆ ಇಲ್ಲಿ. ಅದೊಂದು ನಮಗೆ ಭಾಳ ಅಭಿಮಾನ. ನಾವು ಕರೆದ್ರೂ ಬರಲ್ಲ ಯಾರೂ, ಅಂಥದ್ದು ಕರೆದೇ ಇದ್ದರು ಈ ಗಣಪತಿಯಿಂದ ನಮ್ಮ ಮನೆಗೆ ಎಲ್ಲರೂ ಬರ್ತಾಯಿದ್ದಾರೆ. ಇದಕ್ಕೆ ಅದೊಂದು ನಮಗೆ ಭಾಳ ಅಭಿಮಾನ, ನಮಗೆ ಇದು ಸಂತೋಷ ಆಗುತ್ತೆ ಅದಕ್ಕೆ.
ಸರ್, ನಿಮ್ಮ ಮುಂದಿನ ಪೀಳಿಗೆ ಇದನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಹೇಗೆ?
ಇಲ್ಲ, ಮಾಡ್ತಾ ಇರೋದು ನಮ್ಮ ತಮ್ಮನ ಮಗ ಇದ್ದಾನೆ. ನಮಗೆ 3 ಜನ ಹೆಣ್ಮಕ್ಳು. ನಮ್ಮದು ಇದು ನಮ್ಮ ತಮ್ಮನ ಮಗನೂ ಕಲಿತಾ ಇದ್ದಾನೆ ಈಗ, ಮಾಡ್ತೀಯಾನ ಅವನು ಮಾಡ್ತಾನೆ. ಓಂ ಗಣಪತಿ ಎಲ್ಲ ಮಾಡಿಕೊಟ್ಟಿದ್ದಾರೆ ಹಿಂದೆ ಅವರು. ಈಗ ಒಂದು 2 ವರ್ಷ ಬೇರೆ ಕಡೆ ಹೋಗ್ತಿದ್ದಾರೆ ಅವರು. ಮುಂದೆ ಅವ್ನು ಮಾಡಿಕೊಡ್ತಾನೆ, ನನ್ನ ತಮ್ಮನ ಮಗ ಮಾಡಿಕೊಡ್ತಾನೆ. ಬೇರೆ ಅವರು ಬಿಟ್ಕೊಡಲ್ಲ ನಾವು. ಅವ್ರು ಎಲ್ಲಿವರೆಗೂ ನಮಗೆ ಕೊಡ್ತಾರೋ ನಮ್ಮದು ಮುಂದಿನ ಪೀಳಿಗೆಗೂ ನಾವು ಮಾಡಿಕೊಡ್ತೀವಿ. ನಮ್ಮ ತಮ್ಮನ ಮಗ ಇದ್ದಾನೆ, ಮಾಡ್ತಾನೆ. ಮಲ್ಲಿಕಾರ್ಜುನ ಅಂತ ನಮ್ಮ ತಮ್ಮ, ಅವನ ಮಗ ಮನು ಅಂತ ಇದ್ದಾನೆ, ಮನುರಾಜ್ ಅಂತ ಅವ್ನು ಮಾಡ್ಕೊಡ್ತಾನೆ.
ಸರ್, ಈ ವರ್ಷದ ಹಿಂದೂ ಮಹಾಸಭಾ ಗಣಪತಿ ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಇದ್ರ ಬಗ್ಗೆ ಅಂದರೆ ಈ ಸರಿ 80ನೇ ವರ್ಷ ಸ್ವಲ್ಪ ವಿಶೇಷ ಅಂತಂತ ಹೇಳ್ಬೋದು. ಇದ್ದಿದ್ದು ಇದು ಸರಿ ಮೆರವಣಿಗೆನೂ ಚೆನ್ನಾಗಿ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಚೆನ್ನಾಗಿ ಆಗಲಿ ಅಂತ ನಾನು ಅಭಿಮಾನ ಇದು ಮಾಡ್ತೀನಿ ಸರ್.
ಸರಿ ಸರ್. ಸರ್, ಪ್ರತಿ ವರ್ಷ ಕೂಡ ಹಿಂದೂ ಮಹಾಸಭಾ ಗಣಪತಿ ಕೂರಿಸೋ ಜಾಗದಲ್ಲಿ ಯಾವುದೇ ನಾವು ನೋಡಿದ್ದೀವಿ, ಸಾಮಾನ್ಯವಾಗಿ ನಾವು ಚಿಕ್ಕವರಿಂದ ನೋಡಿದ್ದೀವಿ, ಯಾವುದೇ ತರಹ ಅದ್ಧೂರಿ ಡೆಕೋರೇಷನ್ಸ್ ಆಗಿರ್ಬೋದು ಏನೂ ಇಲ್ಲ, ಸಾದಾವಾಗಿ ಕೂತ್ಕೊಳ್ಳುತ್ತೆ.
ಹ್ಞೂ, ಅದ್ದೂರಿ ಡೆಕೋರೇಷನ್ ಇಲ್ಲ,
ಹೋಗ್ಬೇಕಾದ್ರೂ ಮಾತ್ರ ಇಡೀ ಕರ್ನಾಟಕನೇ ತಿರ್ಗೋದು,
ಕರ್ನಾಟಕನೇ ಅದು ನೋಡುತ್ತದು.
ಅಷ್ಟು ಪವರ್ಫುಲ್ ಗಣಪತಿ.
ಹಾಂ,
ಆದರೆ ಈ ವರ್ಷ ವಿಶೇಷವಾಗಿ ಗಣಪತಿ ಹಿಂದೆ ಪ್ರಭಾವಳಿ ಇರುತ್ತೆ ಅಂತ ಹೇಳಿ ಹೇಳಿದ್ರಿ, ಹೇಗಿದೆ, ಎಲ್ಲಿದೆ ತೋರಿಸ್ತೀರಾ?
ಹ್ಞೂ, ಹೌದು. ಆಯ್ತು ಸರ್, ಇಲ್ಲಿ ನಾವೇ ಮಾಡಿದ್ದೀವಿ. ಆಮೇಲೆ ಇದನ್ನು ಒಬ್ಬರು ಕಮಿಟಿಯಲ್ಲಿರೋರೆ ರವಿ ಅಂತೇಳಿ ಕೊಟ್ಟಿದ್ದಾರೆ. ಕೆಲವು ಐಟಮ್ ಎಲ್ಲ ಕೊಡ್ಸ್ಯಾರೆ. ನಾನು ನನ್ನ ಕೆಲಸ ಮತ್ತು ನಾನು ಸ್ವಲ್ಪ ಐಟಮ್ ಹಾಕಿ ಮಾಡಿಕೊಡ್ತಾಯಿದ್ದೀನಿ ಇದನ್ನು. ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆಗಲ್ಲ, ಅದು ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಅಲ್ಲಿ ಪ್ರಭಾವಳಿ ಕೊಟ್ಟಿದ್ದೀನಿ. ಇದು
ಈ ವರ್ಷ ಗಣಪತಿ ಹಿಂಭಾಗದಲ್ಲಿ ನಾವು ಇದನ್ನು ನೋಡ್ಬೋದು.
ಪ್ರಭಾವಳಿ ಅಂತೇಳಿ ಹಿಂದ್ಗಡೆ ಇದು ಈ ವರ್ಷ ನೋಡ್ಬೋದು ಈ ಸರಿ ಇದು.
ಎಷ್ಟು ದಿನ ತಗೊಂಡಿತ್ತು ಸರ್ ಕೆಲಸ? ಗಣಪತಿ ಈ ಸಲ ಮಾಡಿದ್ದೀರಾ, ಹಿಂದೂ ಮಹಾಸಭಾ ಗಣಪತಿ ಕೆಲಸ ಎಷ್ಟು ದಿನದಿಂದ ಮೊದಲಿಂದ ಪ್ರಿಪೇರ್ ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ, ಅದು 12 ದಿವಸ ಬೇಕು ಕೈಯಲ್ಲಿ ಮಾಡೋದು ಗಣಪತಿಗಳು. 12 ದಿನ ಬೇಕು. ಪೇಂಟಿಂಗಿಗೆ ಒಂದು 5 ದಿವಸ ಬೇಕಾಗತ್ತೆ. ಈ ಪ್ರಭಾವಳಿ ಒಂದು 4-5 ದಿವಸ ಟೈಮ್ ತೊಗೊಂಡಿದೆ ಸರ್, ಮಾಡಿಕೊಟ್ಟಿದ್ದೇನೆ.
ಒಟ್ಟು ಒಂದು ತಿಂಗಳ ಕೆಲಸ
ಒಂದು ತಿಂಗಳು ಕೆಲಸ ಆಗುತ್ತದು.
ಹಿಂದೂ ಮಹಾಸಭಾ.
ಅದ್ರ ಜೊತೆಯಲ್ಲೇ ನಾವು ಅದರದ್ದೇ ಅಂತೇನಲ್ಲ, ಅದ್ರ ಜೊತೆಯಲ್ಲೇ ಸ್ವಲ್ಪ ಸ್ವಲ್ಪ ನಮ್ಮದು ಬೇರೆ ಸಣ್ಣ ಪುಟ್ಟ ಕೆಲಸ ಗಣಪತಿಗಳು ಮಾಡ್ತಾ ಇರ್ತೀವಿ. ಬೇರೆ ಗಣಪತಿಗಳು ಅದು ಸ್ವಲ್ಪ ಸಿಂಕ್ ಆಗೋ ಒಣಗೋವರೆಗೂ ಇನ್ನೊಂದು ಗಣಪತಿ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಇನ್ನೊಂದು 2-3 ಗಣಪತಿ ರೆಡಿ ಆಗುತ್ತೆ ಅದು ಒಂದು ತಿಂಗಳಲ್ಲಿ.
ಓಕೆ ಇದ್ರ ಜೊತೆಗೆ ಬೇರೆ ಬೇರೆ ಯಾವ ಗಣಪತಿ ಇದೆ ಸ್ವಲ್ಪ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ.
ಬನ್ನಿ ಸರ್. ನಿಮ್ಮ ತಾತನವರು ನಂಜುಂಡಪ್ಪ ಅವರು ಹಿಂದೂ ಮಹಾಸಭಾ ಗಣಪತಿಯನ್ನು ಮೊದಲ ಬಾರಿಗೆ ಮಾಡಿದ್ದಾರೆ ಅಂತೇಳಿ ಕೇಳ್ಪಟ್ವಿ.
ಹಾಂ. ಹಾಂ,
ಅವ್ರು ಹೇಗಿದ್ರು ಮತ್ತು ನೀವು ನೋಡಿದ್ರಾ?
ನೋಡಿದ್ದೀವಿ ಸರ್, ನಾವು ಅವ್ರ ಜೊತೆಯಲ್ಲೇ ನಾವು ಸಣ್ಣ ಹುಡುಗರಿಂದನೂ ಇದ್ದೀನಿ ನಾನು. ಅದು ಸುಮಾರು 72ರಲ್ಲಿ ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ನಾನು ಆವಾಗ SLC ಓದ್ತಾ ಇದ್ದೆ. ನಮ್ಮ ಅಜ್ಜವ್ರು ಮಾಡೋರು, ನಮ್ಮ ಮುಂದೆ ನಮ್ಮ ಈ ಗಣಪತಿ ಮಾಡ್ತಾರೋ ಇಲ್ಲೋ ಅನ್ನೋದು ಅವ್ರಿಗೆ ಒಂದು ಇದಾಗಿತ್ತು. ಅವ್ರ ಮುಂದೆ ಒಂದು 2 ವರ್ಷ ಗಣಪತಿ ಮಾಡಿಕೊಟ್ವಿ ಇದನ್ನು. ಆವಾಗ ಅವರು ಅವಾಗಿಂದ ಅವರು ಮಾಡ್ತಾರೆ, ನಮ್ಮ ಹೆಸರು ಉಳಿಸ್ಕೊಂಡು ಹೋಗ್ತಾರೆ ಅಂತೇಳಿ ಅವ್ರಿಗೊಂದು ಇದು ನೆಮ್ಮದಿ ಅದು, ಅದೊಂದು ಇದು ಮಾಡಿರೋದ್ರಿಂದ.
ಈಗ ನಿಮ್ಮ ತಾತ ನಂತರ ನಿಮ್ಮ ತಂದೆಯವರು.
ತಂದೆಯವರು ಅವರು ಒಂದು 5-6 ವರ್ಷ ಮಾಡಿದ್ರಷ್ಟೇ, ಅವರು ಅಷ್ಟೊಂದು ಇದು ಮಾಡಲಿಲ್ಲ ಅವರು. ಆಮೇಲೆ ನಾನು ಯಾವಾಗ 13ನೇ ವಯಸ್ಸಿಂದನೇ ನಾನು ಮಾಡ್ತಾ ಶುರು ಮಾಡಿದೆ ಗಣಪತಿನ. ಆವಾಗಿಂದ ಇಲ್ಲಿವರೆಗೂ 50 ವರ್ಷ ಆಗಿದೆ ಈ ಗಣಪತಿ ಮಾಡೋಕೆ ಹಿಡಿದು ನನಗೆ.
ಹಾಗಾದರೆ ನೀವು ಈಗ 50ನೇ ಗಣಪತಿನ ಈ ವರ್ಷ ಮಾಡಿರೋದು 50ನೇ ಗಣಪತಿ.
ಹೌದು, 50ನೇದು. ಅವರು 30 ವರ್ಷ ಮಾಡಿಕೊಟ್ಟಾರೆ ನಮ್ಮ ಅಜ್ಜರು.
ನಿಮ್ಮ ತಂದೆಯವರು?
ತಂದೆಯವರು ಅವರೊಂದು 2-3 ವರ್ಷ ಮಾಡಿದ್ರು ಅಷ್ಟೇ ಅದು. ಅವ್ರು ನಾನು ಅಂದ್ರೆ ಅಲ್ಲಿಗೆ ಅಂದ್ರೆ ಒಂದು 46, 47 ವರ್ಷ ಮಾಡಿಕೊಟ್ಟಂಗೆ ಆಗಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆಯಲ್ಲೇ ನಾನು ಮಾಡಿದ್ದೀನಿ, ನಮ್ಮ ತಂದೆಯವ್ರ ಜೊತೆಯಲ್ಲೂ. ಅಂದರೆ ಅಲ್ಲಿ 50 ವರ್ಷ ಆಗುತ್ತೆ ಅದು. ನಾನು ಅವರು ಇದ್ದಾಗ ತಂದೆ ಅಜ್ಜ ತೀರ್ಕೊಂಡ್ಮೇಲೆ ಒಂದು 3-4 ವರ್ಷ ನಾನು ಮಾಡಿದ್ದೀನಿ. ಅದು ನಮ್ಮ ಅಜ್ಜರ ತಂದೆಯವ್ರ ಜೊತೆಯಲ್ಲೇ ಮಾಡಿದ್ದೀನಿ ನಾನು ಅದನ್ನು.
ಹಾಗಾದರೆ ನೀವು ಈ ಗಣಪತಿ ಮಾಡೋ ಕಲೆನ ನಿಮ್ಮ ತಾತ ಪ್ಲಸ್ ನಿಮ್ಮ ತಂದೆಯವ್ರ ಜೊತೆ ನೋಡಿ ಕಲ್ತಿದ್ದೀರಾ?
ಹಾಗೆ ತಂದೆಯವರಿಂದ. ಹೌದು ಹೌದು. ಬೇರೆ ಎಲ್ಲೂ ಇದಾಗಲಿಲ್ಲ, ಹೋಗೋಕ್ಕಾಗಲಿಲ್ಲ ನಮಗೆ. ಅವಾಗೆಲ್ಲ ನಮ್ಮ ತಮ್ಮ ಅವರೆಲ್ಲ ಸಣ್ಣವರಿದ್ದರು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ನಾವು ಇಲ್ಲೇ ನೋಡ್ತಾ ಮಾಡ್ತಾ ಆಮೇಲೆ ಇಲ್ಲಿ ನಮ್ಮ ಕಾಶಿನಾಥ್ ಇದ್ದಾರಲ್ಲ, ಗಣಪತಿ ಮಾಡ್ತಾರಲ್ಲ, ಅವ್ರದ್ದು ಆಂಜನೇಯ ದೇವಸ್ಥಾನದಲ್ಲಿ ಮಾಡ್ತಾಯಿದ್ರು ಫಸ್ಟ್ ಅವರು. ಅಲ್ಲೇ ಹೋಗೋದು, ನೋಡ್ಕೊಂಬರೋದು, ಅದೇ ಥರ ಮಾಡೋದು, ಮಾಡಿ ನೋಡಿ ಕಲ್ತ್ಕೊಂಡು ಕಲ್ತ್ಕೊಂಡು ಮಾಡಿದ್ದು. ಅಂದರೆ ನನಗೆ ಹೊರಗಡೆ ಕಲಿಬೇಕು ಅನ್ನೋ ಆಸೆ ಇತ್ತು, ಆಗಲಿಲ್ಲ ಆವಾಗ. ಮನೇಲೆಲ್ಲ ತಮ್ಮ ತಂಗಿ ಎಲ್ಲ ಸಣ್ಣವರಿದ್ದರು, ಅಪ್ಪರಿಗೂ ಹುಷಾರಿರಲಿಲ್ಲ, ಹಾಗಾಗಿ ಬಿಟ್ಟು ನಾನು ಎಲ್ಲೂ ಹೋಗೋಕ್ಕಾಗಲಿಲ್ಲ ಅವಾಗ. ಹಾಗಾಗಿ ಅವ್ರು ಏನು ಮಾಡ್ತಿದ್ರು ಅದನ್ನೇ ನಾವು ಮುಂದುವರ್ಸ್ಕೊಂಡು ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊತ ಬಂದ್ವಿ ಗಣಪತಿನ ಮಾಡ್ತಾ.
ಸರ್, ಈ ಗಣಪತಿ ಕೈಯಲ್ಲಿ ಆಯುಧಗಳಿದೆ, ಅದ್ರ ಬಗ್ಗೆ ಹೇಳ್ಬೋದಾ?
ಅದ್ರ ಬಗ್ಗೆ ಈಗ ತ್ರಿಶೂಲ, ಅಂಕುಶ, ಆಯುಧ ಅಂತ ಇರುತ್ತದು. ಅದೊಂದು ಹೇಳು, ತ್ರಿಶೂಲ ಒಂದು ಯಾವಾಗ ಕೊಡೋದೇ ಅಷ್ಟೇ, ಅದು ಬೇರೆ ಏನೂ ಕೊಡಲ್ಲ.
ಸರ್, ನಿಮ್ಮ ಗಣಪತಿ ಜೊತೆಗೆ ಬೇರೆ ಬೇರೆ ಏನೇನು ಮಾಡ್ತೀರಾ? ಬೇರೆ ಯಾವ ಯಾವ ಗಣಪತಿಗಳನ್ನ ಮಾಡ್ತೀರಾ ಸ್ವಲ್ಪ ತೋರಿಸ್ತೀರಾ?
ಗಣಪತಿ ಅಂದರೆ ಇದು ವೆಂಕಟೇಶ್ವರ, ಹೊಸಮನೆ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಇಡ್ತಾರೆ ವೆಂಕಟೇಶ್ವರ ಅಂತೇಳಿ. ಈ ಸರಿ ಈ ಥರ ಮಾಡ್ಸ್ಯಾರ ವೆಂಕಟೇಶ್ವರ ದೇವರಲ್ಲಿ ಅಂತೇಳಿ.
ತಿರುಪತಿ ತಿಮ್ಮಪ್ಪ.
ತಿಮ್ಮಪ್ಪ ಅಂತ.
ಸರ್, ಇಲ್ಲಿರೋ ಗಣಪತಿಗಳು?
ಅದು ಚಿಕ್ಕಲ್ಲು ಸಿದ್ದೇಶ್ವರ ನಗರ ಅಂತೇಳಿ ಚಿಕ್ಕಲ್ಲು ಶಂಕರಣ್ಣವ್ರು ಇದ್ದಾರಲ್ಲ, ಅವರು ಒಂದು ಸಂಸ್ಥೆಯಿಂದ ಒಂದು ಮಾಡಿಸ್ತಾ ಇದ್ದಾರೆ ಸರ್ ಇದೊಂದು.
ಇದು ಕೂಡ ನೋಡೋದಕ್ಕೆ ಸ್ವಲ್ಪ ಹಿಂದೂ ಮಹಾಸಭಾ ಗಣಪತಿ ಥರನೇ ಇದೆ, ಆದರೆ ಇದು ಒಂದು ಸಿಂಹಾಸನದ ಮೇಲೆ ಕುತ್ಕೊಂಡಿದೆ.
ಅದು ಹೌದು, ಸಿಂಹಾಸನದಲ್ಲಿ.
ಸರ್, ಈ ಗಣಪತಿ?
ಇದು ಹೊಸಮನೆ 5ನೇ ಕ್ರಾಸು ವಜ್ರೇಶ್ವರಿ ಸಂಘ ಅಂತೇಳಿ ಅಲ್ಲೇ ಇಡ್ತಾರೆ ಅವರು. ಇವರು ಕೂಡ 45-50 ವರ್ಷ ಆಗಿದೆ ಇದಕ್ಕೂ. ಅವರು ಇಲ್ಲೇ ನಮ್ಮ ಹತ್ರನೇ ಕೊಟ್ಟೆ ಮಾಡಿಸ್ತಾ ಇದ್ದಾರೆ ಅವರು. ಇವ್ರದ್ದು 50 ವರ್ಷ ಆಗಿದೆ. ಇದು ಇದ್ರದ್ದು ಅಷ್ಟು 50 ವರ್ಷ, ಇದು 50 ವರ್ಷದ್ದೇ ಆಗಿದೆ.
ಗಣಪತಿ ಹಬ್ಬದಲ್ಲಿ ಸುಮಾರು ನೀವು ಎಷ್ಟು ಗಣಪತಿಗಳನ್ನ ಮಾಡ್ತೀರಾ?
ನಾವು ಮುಂಚೆ ಎಲ್ಲ ಸುಮಾರು ಭಾಳ ಮಾಡ್ತಾಯಿದ್ವಿ, ಈಗ ಕಡಿಮೆ ಆಗಿದೆ. ಅಂದರೆ ಅವಾಗ ಒಂದು ಈ 5 ಅಡಿ 4 ಅಡಿದೆಲ್ಲ ಸುಮಾರು ಒಂದು 25-30 ಗಣಪತಿ ಮಾಡ್ತಾಯಿದ್ವಿ. ಸಣ್ಣವೆಲ್ಲ ಒಂದು 100-200 ಗಣಪತಿ ಮಾಡ್ತಾಯಿದ್ವಿ. ಈಗ ಹೊರಗಡೆಯಿಂದ ತಂದು ಮಾರೋದ್ರಿಂದ ಏನಾಗಿದೆ, ನಮಗೆ ಡಿಮ್ಯಾಂಡ್ ಕಮ್ಮಿ ಆಗಿದೆ. ಇಲ್ಲಿ ದುಡ್ಡು ಕೊಟ್ಟು ಮಾಡಿಸಲ್ಲ, ಇಲ್ಲಿ ನಮಗೆ 2000 ಅಡ್ವಾನ್ಸ್ ಕೊಡ್ತಾರೆ, ಅಲ್ಲಿ 2000ಕ್ಕೆ 5 ಅಡಿ ಗಣಪತಿ ಸಿಗುತ್ತೆ ಅಂತ ಅಲ್ಲಿ ತಗೊಂಡೋಗ್ಬಿಡ್ತಾರೆ. ಹಂಗಾಗಿ ಹೆದ್ರ್ಕೊಂಡು ಮಾಡೋದು ಕಷ್ಟ ಆಗಿದೆ ಗಣಪತಿನ. ಯಾರು ನಮಗೆ 50 ವರ್ಷ ಇವರೆಲ್ಲ ಯಾರೂ ಹೋಗಲ್ಲ, 50 ವರ್ಷ 30 ವರ್ಷ 40 ವರ್ಷದವ್ರು ಯಾರೂ ಹೋಗ್ತಾಯಿಲ್ಲ. ಈಗ ಬೇರೆಯವರು ಏನು ಮಾಡ್ತಾರೆ, ಈಗಿನ ಸಂಸ್ಥೆ ಹುಡುಗರು ಏನು ಮಾಡ್ತಾರೆ, ಅವರು ನಮಗೆ ಅಲ್ಲಿ ದುಡ್ಡು ಉಳಿಯುತ್ತೆ ಅಂತೇಳಿ ಅಲ್ಲೋಗಿ ಸೈನ್ಸ್ ಮೈದಾನದಲ್ಲಿ ತಗೊತಾ ಇದ್ದಾರೆ ಮಾರ್ಕೆಟಲ್ಲಿ.
ಅಂದರೆ ಬೇರೆ ಕಲಾವಿದರು ಕೂಡ
ಅಲ್ಲಿ ಅಲ್ಲಿ ಕೊಟ್ಟೋಗ್ಬಿಡ್ತಾರೆ 2000, 5000, 3000ಕ್ಕೆ 5 ಅಡಿ 3 ಅಡಿ ಗಣಪತಿ, 4 ಅಡಿ ಗಣಪತಿ ಕೊಟ್ಟೋಗ್ಬಿಡ್ತಾರೆ. ಅವರು ಮೋಲ್ಡಿನ ಗಣಪತಿ ಹೆಂಗಿರುತ್ತೋ ಗೊತ್ತಿಲ್ಲ, ಒಟ್ಟದು ತೊಗೊಂಡೋಗ್ತಾರೆ ಅವರು. ನಮಗೆ ಪೂಜೆ ಮಣ್ಣು ಮಾಡೋಣ, ಬಾಕಿದು ಖರ್ಚೆ ಬರುತ್ತೆ ಅಂತ ಅದೊಂದು ಉಳಿತಾಯದ ಯೋಜನೆ ಮಾಡ್ದಂಗೆ ಮಾಡ್ತಾಯಿರೋದನ್ನು. ಮುಂಚೆ ಎಲ್ಲ ಹಂಗೆ ಮಾಡ್ತಾಯಿದ್ದಿಲ್ಲ. ಎಷ್ಟಾರ ಖರ್ಚಾಗಲಿ ಗಣಪತಿ ಚೆನ್ನಾಗಿರ್ಬೇಕು, ಲಕ್ಷಣ ಇರಬೇಕು, ಬಂದವ್ರು ನೋಡಿದ್ರೆ ಬಂದು ಮತ್ತೆ ನೋಡ್ತಾ ಇರಬೇಕು ಅನ್ನೋಂಗೆ ಮಾಡಿಸ್ತಾಯಿದ್ರು. ಈಗ ಹಂಗಿಲ್ಲ. ಈಗ ಯಾವ್ದಾರ ಸಿಕ್ಕರೆ ಒಂದು ಇಟ್ಬಿಟ್ಟು ಪೂಜೆ ಮಾಡಿ ಬಿಟ್ಬಿಡೋಣ, ಬಾಕಿದೆಲ್ಲ ಮೆರವಣಿಗೆಗೆ ಅದಕ್ಕೆ ಇದಕ್ಕೆ ಖರ್ಚಿಗಾಗುತ್ತೆ, ಅವರಿಗೂ ಅವ್ರು ಇದಾಗತ್ತೆ, ಕಲೆಕ್ಷನಿಗೆ ಹೋಗ್ಬೇಕಲ್ಲ ಅವರು. ಅದು ಆ ಯೋಚನೆಯಿಂದ ಏನು ಮಾಡ್ತಾರೆ, ಅದನ್ನು ಇದು ಮಾಡ್ತಾಯಿದ್ದಾರೆ ಅವರು.
Budget friendly.
ಹಂಗಾಗಿ ನಮಗೆ ಇಲ್ಲಿ ಕಡಿಮೆ ಕೇಳ್ತಾರೆ.
ಸರಿ ಸರ್, ಆಯಿತು.
ಹ್ಞೂ,
ಈ ವರ್ಷ ಹಿಂದೂ ಮಹಾಸಭಾ ಗಣಪತಿನ ಮಾಡಿಕೊಟ್ಟಿದ್ದೀರಾ ಶಿವಮೊಗ್ಗ ಜನತೆಗೆ. ಇದೇ ಥರ ನಿಮ್ಮ ಕಲೆ ಮುಂದಿನ ಪೀಳಿಗೆ ಕೂಡ ಮುಂದುವರಲಿ.
ಹೌದು. ಹ್ಞೂ, ತುಂಬ.
Thank you.